ಓಯ್, ಜನರೇಟರ್ ಹಿಂದ ಜನರೇಟರ್ ಐತೈತಿ, ಅದಕ್ಕೂ ಡ್ಯಾನ್ಸ್ ಮಾಡೋ ಮಗ ಇವು. ಏಯ್, ಅವ್ರ ರೊಕ್ಕ ಕೊಟ್ಟು ಸ್ಟೇಜ್ ಹಾಕ್ಯಾರಲೇ ಮಗನ, ಮುರಿದು ಗಿರಿದ ಅದನ್ನ. ಓಯ್, ಏನ್ ಮಾಡಕ್ ಬಂದಿ, ಏನ್ ಮಾಡಕತ್ತಿ ಅವ ಮಗನ?
ಸರ comedy ಮಾಡಕ್ ಬಂದ್ರು ಸರ್, comedy.
ಹಾ, ಮತ್ತ ಡ್ಯಾನ್ಸ್ ಯಾಕೆ ಮಾಡಕತ್ತಿ ಮಗನ?
First build up sir.
Build-up ಅಲ್ಲ ಮಗನ, ಏನ್ ನಿನ್ ಹೆಸರ?
ಹಾ ರೀ. ನನ್ನ ಹೆಸರು ಗೂಗ್ಲಿ ಸರ್, ಗೂಗ್ಲಿ ಗೂಗ್ಲಿ ಗೂಗ್ಲಿ.
ಹಾ, ಆ ಗೂಗೆ
ಸುಡಗಾಡ್ದಾಗ
ಲೇ ಮಗನ, ಯಾವಾರ ಸೊಡಗ ಕುರಿ ಕಾಯ್ತಿ?
ಕುರಿ ಕಾಯ್ತದ ಸರ್, ಕುರಿ. ಹಾ ರೀ.
ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ ಬಿಳಿ ಕುರಿ ಮನೆ ಮುಂದೆ ಕೂಟಕ್ಕ.
ಕುರಿ ಕುರಿ ಹಾ ಅಲ್ಲ ಮಗನ, ಲೇ ಮಗನ, ತೆಗಿ ಅದನ್ನ ಚಸ್ಮಾ ಮಗನ. ಬೆಳಿಗ್ಗೆ ಎದ್ದು ಪೇಪರ್ ಓದು ಕಲಿ ಮಗನ, ಜನರಲ್ ನಾಲೆಜ್ ಬರ್ತೈತಿ ಮಗನ.
ಬೆಳಗ್ಗೆ ಪೇಪರ್ ಹೋದ್ರೆ ಜನರೇಟರ್ ಬರ್ತೈತಿ. ನಿಂದ ಹಚ್ಚಾರ ನೋಡಿ ಜನರೇಟರ್,
ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
General knowledge.
ಹಾ, ಯಾಕಂದ್ರ ಇವತ್ತು ಸೌದಿ ದರ್ಗಾದೊಳಗ ಉರ್ಸ್ ನಡ್ದೈತಿ ಮಗನ, ಅದಕ್ಕಾಗಿ ಏನೇನ್ ಕೊಟ್ಟಾರ ನೋಡೋಣ ಪೇಪರ್ದಾಗ.
ಹಾ ಹೌದನ್ರಿ?
ಹಾ, ಪೇಪರ್ ತಂದೇನಿ, ಪೇಪರ್ ಓದ್ತ ತಡಿ ಮಗನ ಮೊದಲು.
ತಂದ್ರೆ ನೀವು ಎಲ್ಲಿದ?
ಹಾ, ತಂದೇನಪ್ಪ. ಹಾ, ಅಂಗಡಿ ಅಂತ.
ಹೌದನ ಸರ?
ಹಾ, ಮೊದಲು ನಾ ಓದ್ತನ, ಮೊದಲು ನಾ ಓದ್ತೀನಿ ತಡಿ.
ಫಸ್ಟ್ ನಾ ಓದ್ತಾನ, ಮೊದಲ ನಾ ಓದ್ತಾನ. ಫಸ್ಟ್ ಮೊದಲ ಶಿಷ್ಯ, ಆಮೇಲೆ ಗುರು.
ಹಾ, ಉಲ್ಟಾ ಉಲ್ಟಿ ಎಣ್ಣಿ ಲೇ ಮಗನ, ಮೊದಲು ಗುರು ಆಮೇಲೆ ಶಿಷ್ಯ.
ಹಾ ನಾ ಫಸ್ಟ್ ಓದ್ತಾನ, ನಾ ಓದ್ತಾನ, ನಾ ಓದ್ತಾನ.
ನಾ ಓದ್ತೀನಿ ತಡಿ. ಏ ಓದ್ತೀನಿ ತಡಿ. ಚಾಟ್ ಹೇರ್ದತ್ ಗಪ್ಪದ.
ನೀವು ಒಬ್ಬನೇ ತಂದೇನ?
ಹೌದು, ಯಾಕೆ ತಂದೆ?
ನಾನು ತಂದ ನೋಡಿಲ್ಲ, ಇಲ್ಲ ಐತೆ.
ಎಲ್ಲೈತಿ?
ಟಾಟಾಡಾ
ಅಲ್ಲ ಮಗನ, ಎಲ್ಲಿ ತುಳು ಮಾಡ್ಕೊಂಡ್ ಬಂದಿಲ್ಲ ಮಗನ?
ಐದು ರೂಪಾಯಿ ಕೊಡ್ತಂದ ಸರ.
ಹೌದು, ಹೋಗ್ಬಿಡ. ಪೇಪರ್ ಯಾವುದು, ಪೇಪರ್ ಹೆಸರು ಏನು ನೋಡು ಅಂತೇಳಿ. ವಿಜಯವಾಣಿ
ಉದಯವಾಣಿ
ಅಂದಂಗ ಅನ್ಬೇಡ ಮಗನ. ಇದೇನೋ ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಲೇ ಮಗನ, ಹಿಂದಿಂದ ಓದು ಮಗನ, ಹೋಗ್ಬಿಡ.
ನಾ ಮುಂದಿನ ಹೋದವ.
ಇದೇನೋ ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪಡೆದಾಟ.
ಆ ಇದೇನೋ ಭಾರತ ದೇಶದಲ್ಲಿ.
ಕರ್ನಾಟಕ ನಾಪತ್ಯ.
ಆ ಲೇ ಮಗನ, ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತೆ ಆ ಮಗನ?
ಮೊನ್ನೆ ಸರ ಸಸಾಲಟ್ಟಿ ಊರಾಗ ಮಳಿ ಬಂದು ನೀರು ಬಂದು ಹೊಳಿ ಬಂದು ಎಲ್ಲ ಮನೆಗಳು ಮುನಿಗೋದು ಸರ.
ಹಾ ಹಾ, ಹೌದನ?
ಹಾ ರೀ.
ಇದೇನು ಹನಿಗೂಡಿ ಹಳ್ಳ.
ನಿಮ್ಮ ಅಪ್ಪ ಕಳ್ಳ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದಿದ್ದಲ್ಲ ಮಗನ.
ಇದೇನು ಅಮ್ಮನ ತೋಳಿನಲ್ಲಿ.
ನಮ್ಮನ್ನ ಗಟಾರಿನಲ್ಲಿ
ಎಲ್ಲಿ ಗಂಡು ಬಿತ್ತು. ಇದೇನು ಹುಡುಗಿಯರನ್ನು ಚುಡಾಯಿಸಿದವರಿಗೆ.
ರಾಷ್ಟ್ರಪತಿಯಿಂದ ಸನ್ಮಾನ,
ಅಲ್ಲಾಹು ಮಗನ, ಲೇ ಹಿಂದಿಂದ ಓದು ಮಗನ.
ರಾಷ್ಟ್ರಪತಿಯಿಂದ ಸನ್ಮಾನ. ನಾ ಮುಂದಿನ ಹೋದವ.
ಇದೇನು ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಹಾ, ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಹಿಂದಿಂದ ಓದು ಮಗನ.
ನಾ ಮುಂದಿನ ಹೋದವ.
ಇದೇನು ಸೌದಿ ದರ್ಗಾದಲ್ಲಿ ವಿಮಾನಗಳ ಹಾರಾಟ.
ಒಂದ್ ಸಿಂಗಲ್ ಪರೋಟ.
ಇಡ ಮಗನ ಪೇಪರ್ ಇಡ ಮಗನ, ಸಾಕ ನೀವು ಓದಿದ್ದು ಗೊತ್ತಾದ ಮಗನ. ಬಾಯಿಲ ಮಗನ, ಒಂದ್ ಎರಡು ಪ್ರಶ್ನೆ ಕೇಳ್ತಾನು, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನಗ್ ಪ್ರಶ್ನೆ ಕೇಳ್ತಿ?
ಹಾ.
ಪೂಚ್ ಬೇ ಪೂಚ್, ಓಕೆ ಪೂಚ.
ಹಾ, ನಾ ಪೋಸ್ತುಣಿ ನೀ ಗೀಚ.
ಎಲ್ಲಿಗೆ ಇಸ್ಲಿ?
ಇಲ್ಲೇ ಸೌದಿ ದಾರ್ಗಾದಾಗ ಹೋಗ್ಲಿ ಬಿಡ. ಗಾದೆ ಮಾತಂದ್ರೆ ಏನ್ ಹೇಳ ಮಗನ?
ಗಾದೆ ಮಾತಂದ್ರ ಯಾವ ಪಾರಿವಾಳ ಬಂದವನ ಹಿಂದ?
ಹಾ. ಹಾ, ಅದಾವ ನೋಡಲಿ.
ಯಾರು ಬಂದವನ?
ಹಾ, ಅದಾವ ಅದಾವ, ಇನ್ನೊಂದು ಒಳಗೈತಿ.
ಇದು ಪಾರಿವಾಳ ಚಲೋ ಐತೋಡ, ಬೆಳ್ಳಗೈತಿದ.
ಹಾ. ಹೌದನ? ಹಾ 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 ಹಾ, ಮಾಡ್ಸ್ಯಾರ ಮಾಡ್ಸ್ಯಾರ.
ಕಲರ್ ಮಾಡ್ಸಿರಣ ಸಾಕಾರಲ್ಲ.
ಹಾ.
ಏನ್ ಹಂಗ ನೋಡ್ತಿ? ಕಾಂತಿ ಬೆಳ್ಳಿ ಚುಕ್ಕಿ ಹಂಗ,
ಏ ಯಾಕೋ ಬಿಡ, ಯಾಕೋ ಬಿಡ ಅವ್ನು.
ಹಳದಾಗ ತೊಳೆದ ಮುತ್ತಿನಂಗ, ಏ ಲಕ್ಷ್ಮೀ ಬಿಲಾಲ್ ಜಮಖಂಡಿ ಹೇಳ್ತಾನ ಮನಸೈತಿ ನಿನ್ನ ಮ್ಯಾಲ. ಓ ಕಾಂತಿ ಬೆಳ್ಳಿ ಚುಕ್ಕಿ ಹಂಗ, ಹಳದಾಗ ತೊಳೆದ ಮುತ್ತಿನಂಗ. ಮೂಗ್ ಮುರಿಬೇಡ, ಇನ್ನೊಂದು ಎಷ್ಟ್ರ ಇಟ್ಕೊಂಡನು ಮೂಗ
ಏಯ್ ಗಪ್ಪಲ ಹಿಂದಿಂದ ಹಾಕಿ.
ನೋಡಲ್ಲ. ಆಕೆ ಆಕೆ ಹಲ್ಲು ನೋಡ, ಹಲ್ಲು ಪೈಖಾನಿ ಕಲ್ಲಾಗ್ಯಾವ.
ಆ ಮಗನ, ಹೋಗ್ಲಿ ಬಿಡ ಮಗನ.
ಬಾಬಾ ಆಗತ್ತ ನೋಡಲ್ಲಿ, ಬಾಬಾಲ್ ಹೊಳಾಕತ್ತಾವ ಹಲ್ಲು.
ಆಗಿತ್ತ. ಹಾ, ಏನ? ಹಾ ಹಾ, ಏನ್ ಮಗನ, ಗಾದೆ ಮಾತಂದ್ರೆ ಏನ್ ಹೇಳ ಮಗನ?
ಸರ ಗಾದೆ ಮಾತು ಅಂದ್ರೆ ಸಿಂಪಲ್ ಪ್ರಶ್ನೆ.
ಹಾ ಹಾ ಹಾ, ಹೇಳ.
ಹೊಸದಾಗಿ ಗಂಡ ಹೆಂಡತಿ ಮದುವೆ ಆಗಿರ್ತಾರ,
ಹೊಸವಾಗಿ ಗಂಡ ಹೆಂಡತಿ ಮದುವೆ ಆಗಿರ್ತಾರು, ರೂಮ್ನ್ಯಾಗ ಹೊಕ್ಕ.
ರೂಮ್ನಾಗ ಹೋಗ್ಕಾರ,
ಮುಂದೆ ಹೇಳ ಮಗನ.
ಚಿಲ್ಕ ಹಾಕತ್ತಾರ,
ಹಾ
ರೂಮ್ನಾಗ ಚಿಲ್ಕ ಚಿಲ್ಕ ಹಾಕತ್ತಾರ, ಸಾವಕಾಶ ನಡ್ಕೊತ ಹೋಗ್ಕಾರ,
ಹಾ ಹಾ
ಗಾದಿ ಮ್ಯಾಗ ಕುಂದಿರ್ತಾರ,
ಹಾ
ಗಾದಿ ಮ್ಯಾಗ ಕೂತ
ಹಾ ಏನ ಹೊಸರು ಬಿಗಿ ಹಿಡಿದು ಹಿಂದೆ ಯಾಕೈತೇನ? ಹಾ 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 ಏನ ಕುದುರೆ ಜಡ್ ಐತೆ ನಮ್ಮ ಮಗನ ನಿಂಗೆ?
ಗಾದಿ ಮ್ಯಾಗ ಕುಂದಿರ್ತಾರ, ಗಾದಿ ಮ್ಯಾಗ ಕೂತ ಸರ, ಗಾದಿ ಮ್ಯಾಗ ಕೂತ ಗಾಜು ಗುಜು ಗಾಜು ಗುಜು ಗಾಜು ಗುಜು.
ಹಾ ಗಾದಿ ಮ್ಯಾಗ ಕುಂತ ಏಯ್, ಏಯ್! ಏನ ಆ ಮಗನ ಅದ?
ಸರ ಗಾದಿ ಮ್ಯಾಗ ಕುಂತ ಮಾತಾಡಕ ಗಾದೆ ಅಂತಂತಾರ. ನೀ ಎಲ್ಲಿ ಹೋದಿ?
ಏ, ಇಲ್ಲೇ ಅದನ್ನ, ಇಲ್ಲೇ ಸೌದಿ ದರ್ಗಾದಾಗ ಅದನ್ನ.
ಎಲ್ಲಿ ಯಾವ್ರಾಗದಿ? ನೀ ನೀ ಅಲ್ಲಿಗೆ ಹೋಗಿ ಬಿಡು ಬಾರ.
ಹಾ ಮಗನ, ಹೋಗ್ಲಿ ಬಿಡ ಮಗನ. ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಉತ್ತರ ಕೊಡು ಮಗನ. ಸಂಧಿ ಅಂದ್ರೆ ಏನ್ ಹೇಳ ಮಗನ?
ಸರ ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಅನ್ನೋರು, ಮಂದೆ ಅನ್ನೋರು, ಹಂದಿ ತಂದೆ ಅನ್ನೋರು.
ಹಾ ಹಾ ಮತ್ ನೀವ್ ಹೋದ್ರ, ಮತ್ ನಾವ್ ಹೋದ್ರ ಮಗನ ನಮ್ಮ ಬುಡಕ ಬರ್ತಿಲ್ಲ ಮಗನ.
ಹಂಗಾರೆ ನಾ ಹುಟ್ಟಿದಾಗ ನಕ್ಷತ್ರ ಇದ್ದಿದ್ದಲ್ರಿ, ಅಮಾಸಿ ಇತ್ತ.
ಯಾವ ನಕ್ಷತ್ರ ಹುಟ್ಟು ಆ ಮಗನ? ಮತ್ತೇನೆತ್ತು ಮಗನ? ಅಮಾಸಿದ ಸುಟ್ಟಿ ಅನ್ನಿ.
ರಾತ್ರಿ ಹನ್ನೆರಡು ಬಿಟ್ಟಿನಿ.
ಹಾ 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 ಹೋಗ್ಲಿ ಬಿಡು. ಏನೋ ನಾಟಕ ಭಾರಿ ಮಾಡ್ತಿ ಅಂತಲ್ಲಿ ಮಾಡ್ತಿ.
ಹೌದು, ಭಾರಿ ಮಾಡ್ತೀನಿ ಸರ್.
ನೀಗೊಂದು ನಾಟಕ ಡೈಲಾಗ್ ಹೇಳ್ಬಿಟ್ಟು ಮಾಡ್ತಿ.
ಹಾ ಮಾಡ್ತೀನಿ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ,
ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಹ್ಮ್, ಆತಳಪ್ಪ. ಆ ನಾಟಕದ ನೀ ಹೆಣ್ಪಾತ್ರ ಮಾಡ್ಬೇಕು.
ನಾನು ನೆನಪಾತ್ರ ಏ ಆಗೋದಿಲ್ಲಪ್ಪ.
ಹಾ ಹಾ ಯಾಕ?
ಏ ನಾ ಗಂಡಸದನ.
ಹಾ? ಇವತ್ತೊಂದು ದಿವಸ ಹೆಣ್ಪಾತ್ರ ಹಾಕ.
ಏ नहीं करता मैं, हमारा अम्मा गाली देती.
ಹ್ಞೂ ಓ ಅಲ್ಲ ಮಗನ, ಏನ ಬಾ ಮಗನ.
ताकत कर भेजी हमने एल एस कुमार साहब जा कर को
ಹಾ ಹಾ ಮಗನ ಹೋಗ್ಲಿ, ನೀ ಮಾಡಿದಂದ್ರೆ ನಾಳೆ ಸಾಲ ಫಸ್ಟ್ ಕ್ಲಾಸ್ ಪಾಸ್ ಮಾಡ್ತಾನೆ ಮಗನ.
ಫಸ್ಟ್ ಕ್ಲಾಸ್ ಪಾಸ್ ಮಾಡ್ತೀನಿ ಸರ್.
ಹಾ ಮಾಡ್ತೆ.
ಹಾ.
ಈಗ ನಿನ್ನ ಸತ್ಯವನ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ.
ಹಾ ಆಯ್ತು, ಅದ ಸಾವಿತ್ರಿ. ನಿನ್ನ ಗಂಡ ಸತ್ತು ಬಿದ್ದಾನ ಇಲ್ಲಿ.
ನನ್ನ ಗಂಡ ಎಲ್ಲದಾನ?
ಹಾ ಏ ಅಪ್ಪ ಹುಡುಗ ಬರ್ಲ, ಮ್ಯಾಗ ಎದ್ದ ಯಾರೋ ಒಬ್ಬ ಬರ ಬರ ಹತ್ತಿ ಬರ ಮರ. ಹಾ ಶಬಾಷ್ ಹುಲಿ. ಏ ಕಳ್ಸ್ರ ಅವ್ನ ಅಲ್ಲಿ ಹತ್ತ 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 ಮ್ಯಾಗ ಹತ್ತ. ಹಾ ಶಬಾಷ್. ಏನೋ ನಿನ್ನ ಹೆಸರು? ಏ ಹೋಗದಿ ಗಪ್ಪ ಅವನ. ಏನ್ ನಿನ್ನ ಹೆಸರು? ರಿಹಾನ್. ಏ ರಿಹಾನ್ ಒಂದ್ಸರಿ ಜೋರಾದ ಚಪ್ಪಾಳೆ. ಏ ರಿಹಾನ್ ಇಲ್ಲಿ ಮಣ್ಕೋರು, ಆಟ ಮಾಡ್ಕೋ. ಹಾ ಶಬಾಷ್, ಆಟ ಮಾಡ್ಕೋ. ಹಾ ಎದಿ ಮ್ಯಾಗ ಕೈ ಇಟ್ಕೋ. ಹಾ ಕಣ್ಣು ಮುಚ್ಚ. ಹಾ
ಸರ ಸರ ಚಿಪ್ಪ ಹಾಕಿಲ್ಲ ಸರ.
ಹಾ ಏ ಚಿಪ್ ಹಾಕೊಂಡು ಏ ರಿಹಾನ.
ಅಯ್ಯಪ್ಪ, ಏ, ಚಿಪ್ಪ ಹಾಕಿಲ್ಲ. ಏ ಚಿಪ್ಪ ಹಾಕಿಲ್ಲ ನೀರಮ್ಮ, ಚಿಪ್ಪ ಹಾಕಿಲ್ಲ.
ಏ ಟಿ ಶರ್ಟ್ ಕೆಳಗೆ ಜಗ್ಲಿ ರಿಹಾನ, ಟಿ ಶರ್ಟ್ ಜಗ್ಲಿ.
ಏ ಯಪ್ಪ
ಹಾ ಸಾಕನಪ್ಪ.
ಯಪ್ಪ, ಎಷ್ಟು ಅವಸರದಾಗ ಬಂದು ನೋಡ ಯಪ್ಪ. ನನ್ನ ಮ್ಯಾಗ ಪ್ರೀತಿ ಐತಿ ನೋಡಿ ಸರ್ ಅವ್ರ.
ಮತ್ತೆ ನೋಡ್ಯಾನ, ಅದಕ್ಕೆ ಪೋಸ್ಟ್ ಆಫೀಸ್ ಕಾಲೇ ಇಟ್ಕೊಂಡ ಬಂದ ನಾವು.
ಏನ್ ನೋಡ್ಯಾರ
ಹಾ ನಿನ್ನ ಸಾವಿತ್ರಿ ಪಾತ್ರ ಮಾಡತ್ತಿಲ್ಲ ಅಲ್ಲ ಮಗನ. ಹೋಗ್ಲಿ. ಏ ರಿಯಾನ್ ನಗಬೇಡ. ಹಾ ಕಣ್ಮುಚ್ಚ.
ಸರ? ಇವ ನನ್ನ ಗಂಡ, ನನಗೆ ಸಣ್ಣವದಲ್ಲ ಇವ.
ಇವ ನಿನ್ ಗಂಡ. ಏಯ್ ಹಂಗ ತಿಟ್ಕೋ,
ಆದ್ರ ನೋಡಿ ಪ್ಯಾಂಟ್ ಉಪ್ಪೈತ್ ನೋಡಿ ಮತ್ತು
ಎಲ್ಲ ಬಿಟ್ಟು ಕಣ್ಣು ಅಲ್ಲಿ ಹಾಕ್ಲೆ ನಿನ್ನ ಅಲ್ಲ ಮಗನ.
ಇವು ಕಣ್ಣ ಸ್ವಲ್ಪ ತಂಡಾಗ ತಿಂಡಿ ಬಿಡ್ತಾವ.
ಹೋಲೆ ನೋಡಿ ಡೈಲಾಗ್ ಬರ್ತೈತಿ ಕೇಳ, ಲಕ್ಷ ಕೊಟ್ಟು ಕೇಳ ಮಗನ.
ಲಕ್ಷ ಕೊಟ್ಟು ಕೇಳ್ತಾನ.
ಹಾ ಅಸಲತ್ರ ವಿಸ್ಲತ್ರ.
ಇಲ್ವತ್ರ ಇಲ್ವತ್ರ
ಏ ಎಲ್ಲಿ ಹೋದಿರಿ? ಗಂಡ ಸತ್ತಾನು ಒಂದ್ ಸ್ವಲ್ಪ ಕಣ್ಣಾಗ ನೀರ. ಗಂಡ ಸತ್ತಾನು ಕಣ್ಣಾಗ ನೀರ್ ತೆಗಿ ನೋಡೋಣ, ಹೆಂಗ್ ತೆಗಿತಿ? ಪೀಲ್ ಕೊಡು.
ಪೀಲ್ ಪೀಲ್ ಕೊಡ್ತಾನ ನೋಡ,
ಹಾ ಮೊದ್ಲೇ ಫೀಲ್ ಕೊಡು.
ಪೀಲ್ ಕೊಡ್ತ
ಹಾ ಫೀಲ್ ಕೊಡು, ಫೀಲ್ ಒಂದೇ ಫೀಲ್. ಏ ಎಲ್ಲಿ ಹೋದವ್? ಏ ಬಾರೋ ರಿಯಾನ, ಏ ಬಾರೋ ಹತ್ತಿ ಬಾರೋ, ಏ ಬಾರೇ, ಏ ಕಳ್ಸವನ, ಏ ಕಳ್ಸ ಬಾ, ಏನ್ ಮಾಡಂಗ? ಏ ಕಳ್ಸಲ್ಲ ಅವನ. ಏ ಬಾಲೆ, ಏನ್ ಮಾಡಂಗಿಲ್ಲ ಬಾ. ಏ ಬರ ಬರ, ಯಾ ಬರ ಬರ ಬರ, ಏ ಅವ್ನು ಕಳ್ಸ ಬರ. ಹಾ ಹತ್ತ ಹತ್ತ, ಏನ್ ಮಾಡಂಗಿಲ್ಲ ಹತ್ತು. ಹಾ ಶಬಾಷ್. ಇಲ್ಲಿ ಆಟ ಮಾಡ್ಕೋರ ಅವ್ ಮಾಡ್ಕೊಂಡಂಗ. ಏನ್ ನಿನ್ನ ಹೆಸರೇನ? ಹಾ ಅನಸ್. ಮಣ್ಕೋ, ಕಣ್ಣು ಮುಚ್ಕೋ. ಹಾ ಹಂಗ ಮಣ್ಕೋಗಪ್ಪ. ಹಾ ಬರ, ಫೀಲ್ ಕೊಡು. ಓಯ್ ಮೊದ್ಲೇ ಹಾ
ಸರ. ನನ್ನ ಗಂಡಗಳು ಎಷ್ಟು ಮಂದಿ ಚೇಂಜ್ ಆಕಾರಿ.
ಏನಾರ ಆ ಗಂಡ ಹೋದ್ರ ಅವ್ನು ಡೈವರ್ಸ್ ಕೊಟ್ಟ.
ಅವನ ಚಲೋ ಐತೆ ನನ್ನ ಗಂಡ, ಆದ್ರ ಪಾತ್ರ ಮಾಡ್ತಾನ.
ಇಲ್ಲ ಅನಸ್ ಅಲ್ಲ ಇವನ ಹೆಸರು ಅನಸ್. ಹಾ ರೆಡಿ, ಫೀಲ್ ಕೊಡು, ಒಂದೇ ಫೀಲ್.
ಪೀಲ
ಹ್ಮ್
ಇದು
ಹಾ ಏನದ?
ಒಡ್ನಿ, ಇದು ಲಕ್ಷ್ಮೀದ.
ಯಾರ್ದ? ಹಾ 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 ಇದೇನಾ ದುಃಖ?
ದುಃಖ ಬರ್ಬೇಕು, ಒಳಗಿನ ಕಿತ್ತ ಬರ್ಬೇಕು.
ಹಾ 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 ಹಾ
ಬರ್ಲಿಕ್ಕಂದ್ರ ಲಕ್ಷ್ಮಿಗಳು ಹೇಳ್ತಾರ. ಬ್ಯಾಗ್ನಾಗ ಇತ್ತಳ ಒಂದೇ ಪಿಲ್ಲ
ಹಾ ಹಾ ಓ ಅಟ್ಟು ಬೇಡ, ಇಟ್ಟ ಸಾಕು.
ಇಟ್ಟ
ಹಾ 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 ಬಾ ಬಾ, ಗಂಡ ಸತ್ತಂದಳ ಬಾ.
ಸಾಕ.
ಭಾಳ ಜೋರಕೈತಲ್ಲ.
ಗಂಡ ಸತ್ತಾನ ಅಳಬಾಲೆ.
ನನ್ನ ಗಂಡ ನನ್ನ ಗಂಡ ಸತ್ತ, ನಿನ್ನ ಗಂಡ ಸತ್ತ. ನಾನು ಒಳಗೆ ನನ್ನ ಗಂಡದ ಮೇಲೆ ಕಣ್ಣಿತ್ತ ನಿನಗ? ನನ್ನ ಗಂಡದ ಮೇಲೆ ಯಾಕೆ ಕಣ್ಣಿತ್ತು ನಿಂದ? ಒಳ ಒಳಗೈತಿ ನಿಂದು.
ಏ ಕುತ್ಕೋರಿ ಕುತ್ಕೋರಿ ಕುತ್ಕೋರಿ, ಇಲ್ಲೇ ಬರ್ತಾನೆ ಕುತ್ಕೋ.
ಹಾರ್ಟ್ ಅಟ್ಯಾಕ್ ಆಗಿತ್ತ ಮರಿಗೆ, ಹಾರ್ಟ್ ಅಟ್ಯಾಕ್ ಆಗಿತ್ತ. ಮಾತಾಡ. ಏನ್ ಸಮಾಧಾನ ಮಾಡ್ಕೊಂಡು, ಏನ್ ಸಮಾಧಾನ ಮಾಡ್ಕೊಂಡು? ನನ್ನ ಗಂಡನ ಮಕ್ಕ ನೋಡ್ರಿ ಒತ್ತ ಇರ್ತಿದ್ದಲ್ಲ ಅವ. ಬಾಳ ಚಿಪ್ಪುತ್ತಲ ಆಯ್ತ ಯಾವ, ಬಾಳ ಚೆನ್ನಾಗಿದ್ದ ನನ್ನ ಗಂಡ. ಸಾವಿತ್ರ, ನಿನ್ನ ಹೆಸರೇನು? ನಿನ್ನ ಹೆಸರೇನು? ಲಕ್ಷ್ಮೀಬಾಯ. ವಾದ ನನ್ನ ಗಂಡ ಇಲ್ಲ, ನನಗೆ ಯಾರು ಮೂಲ ಯಾವ? ಅತ್ತೆ ಮಾವ ಎಲ್ಲಾರು ಶಟದಾರ. ಅಯ್ಯಯ್ಯೋ, ನನ್ನ ಗಂಡ. ಮಕ್ಕಳ ಎಲ್ಲಿ? ಮಕ್ಕಳ ಬಂಗಾರ ಮಕ್ಕಳ. ಅಯ್ಯಯ್ಯೋ, ನನ್ನ ಗಂಡ.
ಏಯ್ ಬಾ, ನಿನ್ನ ಗಂಡ ಅಲ್ಲಿ ಇಲ್ಲಿ ಇಲ್ಲಿ ಬಾರ.
ಸ- ಲಕ್ಷ್ಮವ್ವ, ನನ್ನ ಗಂಡ ಬಲ ಕೊಡಕ್ ಬರ್ರ ಯವ್ವ. ಏ ಚಾಚಿ, ಆಮೇಲೆ ಜಾಗ ಬೇರೆ ಬರೋದಕ್ಕ ಬಾಟಿದೇನೆ ಅವ ಬೇರೆ ಬರೋದಕ್ಕ ನಿಚೆ ಬೇರೆ ಚಡ್ಡಿ ಪಟ್ಟದಕ್ಕೆ ಬೇರೆ ಚಡ್ಡಿ. ಅಯ್ಯಯ್ಯ ಅಯ್ಯಯ್ಯ, ನನ್ನ ಗಂಡ. ಸೈದ್ ಬಾಯ, ಏ ಸೈದ್ ಬಾಯ, ಏ ಸೈದ್ ಬಾಯ, ನನ್ನ ಗಂಡನ ಕೂಗಲ ಚಡ್ಡಿ ಹರಿತು ನೋಡಿಲ್ಲ. ಅಯ್ಯಯ್ಯ, ನನ್ನ ಗಂಡ. ಎಲ್ಲಾರು ಬಲ್ ಕೊಡಕ್ ಬರ್ರ ಯವ್ವ. ರಾತ್ರಿ ಹನ್ನೆರಡುವರೆ ಶೋ ಬಿಟ್ಟು ಬಲ್ ಮಾಡ್ಕೊಡು, ಬಲ್ ಕೊಡೋದೈತಿ, ಬರ್ರಿ ಯವ್ವ. ಅಯ್ಯಯ್ಯೋ ಯಪ್ಪ ಬಾರ, ನನ್ನ ಗಂಡನ ಕೂಗಲ ಚಡ್ಡಿ ಹರಿತು ನೋಡಿಲ್ಲ. ಇಲ್ಲ, ಚಡ್ಡಿ ಕುಡಿಸ್ಬೇಕ ಬಿಟ್ಟವ್ರು ಯವ್ವ. ಚಡ್ಡಿ ಪಡ್ಡಿ ಅಯ್ಯಪ್ಪ. ಏ, चड्डी में हाथ पाँव को सांप मिलते.
ಏನ್ ಮಾಡ್ಕೋದು, ಏನ್ ಮಾಡ್ಕೋ? ಏ ನಿನ್ನ ಗಂಡ ಬರ್ಲಿ.
ಚಡ್ಡಿ ಹರ್ತಾಯವ ನನ್ನ ಗಂಡನ ಮಗಳ ಚಡ್ಡಿ ಹರ್ತ. ಚಡ್ಡಿ ಮಾತು ಬಾರಿಕ ಸಾಪು ಮಿಲ್ತದಕ್ಕ. ಅಯ್ಯೋ ನನ್ನ ಗಂಡ,
ಏ
ಅಯ್ಯೋ.
ಅನಸ ಅನಸ ಏನಾರ ನೋಡಿ ಹಂಜಿಗಿಂಜಿ.
ನೀ ಏನು ನೋಡಿ ಅಂಜಬೇಡ, ಬೇಕಾದ್ರೆ ಚಡ್ಡಿ ಕೆಳಗೆ ಜಗತ್ತನ ಹರ್ದೈತಿ ಚಡ್ಡಿ, ಆದ್ರೆ ಮುಚ್ಕೋತನ್ನ. ಅಯ್ಯಯ್ಯ ನನಗ ಜಾತ್ರೆ ಮಾಡ್ತಿಲ್ಲ ಅಂದಿದ್ದೆಲ್ಲ ನನ್ನ ಗಂಡ ಎಲ್ಲ ನನ್ನ ಜಾತ್ರೆ ಮಾಡ್ತಾವ್ರ ಯಾರು?
ಎಲ್ಲ ಪಾಪ ಹುಡುಗ ಅಂತ ಹೇಳಿ. ಏ ಹಿಡಿಯು ಅನಸ. ಏ ಅನಸ್ ಒಂದ್ಸರಿ ಜೋರಾದ ಚಪ್ಪಾಳೆ. ಏ ಬಾರೆ, ಏ ಭಾರಿ ಮಾಡ್ತೀರಿ ಪಾತ್ರ ಮಗನ. ಹಾ, ಶಬಾಷ್ ಮಗನ, ಭಾರಿ ಪಾತ್ರ ಮಾಡ್ತೀವಿ.
ಸೆಲೆಕ್ಟ್ ಸರ ಯಾ ಇದ್ರಾಗ ಹೌದಾ?
ಹಾ, ಫುಲ್ ಸೆಲೆಕ್ಟ್. ಪ್ರತಿಭಾ ಕಾರಂಜಿ ಒಳಗ. ಹಾ, ಫೋನ್ ಬರ್ತನ, ಫೋನ ತೆಗಿ ಫೋನ ಮಗನ.
ಚಡ್ಡಿ ಗುಂಬಲ ಫೋನ್ ಬಂದಿದ್ದು ಗೊತ್ತಾಗತ್ತಲ್ಲ ಸರ್.
ಹಾ, ತೆಗಿ ತೆಗಿ, ಯಾರು ಹಚ್ಚಾರ ನೋಡು ಫೋನ್ ಮಗನ.
ಬೇಸಿ ಅರ್ಧತ್ತೆ ಸರ.
ಹಾ, ಮಾತಾಡ ಮಾತಾಡ, ಯಾರು ನಿಮ್ಮ ಅವ್ವ ಹಚ್ಚಾಳ ನೋಡು.
ಮನಿ ಫೋನ್ ಸರ್, ಮನಿ ಫೋನ್.
ಏನ್ ಮಾಡತ್ತಿ? ಹಾ, ಏ ಬೂಟ್ ಹಾಕಿ ಹಾಕಿ.
ಬೂಟನು
ಹಾ, ಇದೇನ? ಹಾ, ಅದನ್ನ ಯಾಕ್ಲೆ ಅದನ್ನ ಯಾಕೆ ಬಿಡಾತಿ?
ಸರ.
ಹಾ,
ನಿಮ್ಮ ಕಾಲದಾಗ ಟಚ್ ಮಾಡೋ ರಿಶ್ ಹಾಕಿದ್ದು, ನಮ್ಮ ಕಾಲದಾಗ ಹಂಗಲ್ಲ.
ಹೌದು. ಹಾ,
ಎರಡು ಕಾಲ್ ಮಾರಿ ಬಡ್ದಾಗ ರಿಶ್ ಹಾಕವು
ಓ ಮಗನ, ಮಾತಾಡು ಮಾತಾಡು.
ಮನಿದ.
ಹಾ
ಹಲೋ ಮಮ್ಮಿ, ಹಲೋ ಡ್ಯಾಡಿ.
ಹಾ ಹಾ, ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಅಂತ ಮಗನ, ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ ತಾಯಿ.
ಚಿಲ್ಲರ್ ಮುಂದಾಗ.
ಹಾ
ಹಲೋ ಮಮ್ಮಿ, ವಾಟ್ ಏನು?
ಹ್ಞೂ
ಹೌದಾ ಮಮ್ಮಿ, ಸೌದಿ ದರ್ಗಾಗ ಬಂದಿರ ಮಮ್ಮಿ, ಮೀರಾ ಸೊಸಾಲಟಿ. ಹಾ, ಅವ್ರ ವತಿಯಿಂದ ಬಂದಿರ ಮಮ್ಮಿ, ಜಲ್ದಿ ಬಿಟ್ರೆ ಬರ್ತೀನಿ ಮಮ್ಮಿ. ಆಯ್ತು ಮಮ್ಮಿ, ಓಕೆ ಮಮ್ಮಿ.
ಹಾ, ಮತ್ತ್ಯಾಕೆ ಮತ್ತ್ಯಾಕೆ ಬಿಡಾಕ್ತಿ?
ಕಟ್ಟ ಕಟ್ಟ ನಿಮ್ಮ ಮಾಯ ಮಾಡ್ತಾಳ ಕಟ್ಟ ಕಟ್ಟ ಮಾಲೀಕ ತಟ್ಟ ಹಾಕೊಂಡು ಹೋಗೋದಾಕತ್ತಿ ಸರ.
ಆ ಹಾ ಹೌದು ಹೌದು ಹೌದು. ಹಾ ಹಾ,
ಸೇಸುದ್ದಿ ಸರ, ಸೇಸು
ಏನು ಅಂತ ಸಿಹಿ ಸುದ್ದಿ?
ಸೇಸುದ್ದಿ ಸೇಸುದ್ದಿ.
ಏನು ಅಂತ ಸಿಹಿ ಸುದ್ದಿ? ಹಾ
ಅಯ್ಯಯ್ಯಯ್ಯ ಕೈಯ ಯಾಕೋ ಮೆತ್ತ ಮೆತ್ತ ಹೊತ್ತಾಕತ್ತಿತ್ತು ನೋಡ. ಹಿಟ್ಟರ್ದಾಗ ಇಟ್ಟಿದ್ದಲ್ಲ ಕೈಯ. ಹೋಗ ಅನ್ಬೇಡ, ಆರು ತಿಂಗಳು ರಿಚಾರ್ಜ್ ಮಾಡ್ಕೊಂಡ್ ತಡಿ. ಮತ್ತೆ ಯಾವ ಭೇಟಿ ಹಾಕಿದ್ರೆ ಆಮೇಲೆ ತಡಿ. ಇಲ್ಲೂ ರಿಚಾರ್ಜ್ ಹಾಕ್ಬೇಕು ಕೈ ಆದ್ರ ಆಟೋನ. ಇಲ್ಲಿ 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 ಹೋಯ್ತೇವೆ. ಲಗತಾಳ ಬರಗಿ ಲಗತಾಳ ಸರ.
ಹಾ ಹಾ, ಏನ್ ಸಿಹಿ ಸುದ್ದಿ?
ಸೇಸುದ್ದಿ ಸರ,
ಏ ಲಕ್ಷ್ಮಿ, ದಯವಿಟ್ಟು ಕಣ್ಣು ಮುಚ್ಕೋ, ಒಳಗೆ ಮತ್ತೆ ಚಡ್ಡಿ ಹಾಕ್ಯಾನ ನೋಡೋಣ.
ಸರ ಸೇಸುದ್ದಿ.
ಹಾ, ಇವ್ಯಾಗ ಮ್ಯಾಗ ಹೇಳ.
ಕಿವ ಹೇಳ್ತ ಸರ್. ಏ ಕಿವ ಏ ಕಿವ ಹೇಳ್ಬೇಕ.
ಹಾ ಹೇಳ. ಹಾ ಕುಂಡ್ರ, ತಲೆ ಮ್ಯಾಗ ಹತ್ತು ಮಗನ.
ಹತ್ತು ತಲೆ ಮ್ಯಾಗ್ ಹತ್ತು. ಕೇಳುತ್ತೇ ನೋಡು ಮಗನ.
ಸರ, ಇವತ್ತು ನಮ್ಮನೆ ಕೋಳಿ ತತ್ತಿ ಹಾಕೈತಿ.
ಹಾ ಹಾ, ಕೋಳಿ ತತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನ.
ಹ್ಞೂ ಸರ, ತತ್ತಿಡು ಫ್ಯಾಮಿಲಿ
ಎಂಥ ಫ್ಯಾಮ್ಲಿ ನಿಮ್ಮದು? ಹಾ ಅಲ್ಲ ಮಗನ, ನಡಿ ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ನಡಿ.
ಸರ.
ಹಾ ಹೌದು.
ನಮ್ಮನೆ ಊಟಕ್ಕೆ ಬರ್ತೀರಾ, ನಮಗೂ ಖುಷಿ.
ಹಾ
ಗುರುಗಳು ಬರ್ತಾರಂದ್ರೆ ನಾವು ಏನಾರ ಸ್ಪೆಷಲ್ ಮಾಡಿಸ್ಬೇಕು.
ಏ ಮಾಡಿಸ್ಬೇಕಲ್ಲ.
ಇವತ್ತು ಮಾಡ್ದಂತ ಚಿಕನು, ಮಟನು, ರೊಟ್ಟಿ, ಪಲಾವ್, ಇಡ್ಲಿ, ಉತ್ತಪ್ಪ, ದಾಸಿ, ವಡ, ತೂತ್ ವಡ, ಬಗಲ್ ವಡ.
ಹಾ ವಾವ್ ವಾವ್ ವಾವ್. ಹಾ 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 ಹಾ. ಲೇ ಮಗನ, ತೂತು ಓಡ ಕೇಳಿ ನಿಜ ಯಾವ್ದು ಬಗಲ್ ಓಡ?
ಸರ, ರೀಲ್ಸ್ ಒಳಗೆ ಇಟ್ಟಕ್ಕ ಇದ್ದ ವಿಡಿಯೋ ಮಾಡ್ತಾರ ಗೊತ್ತ?
ಹಾ ಹೌದು ಹೌದು.
ಹಿಂಗ ಬಡಿತಾನೆ, ಹಿಂಗ ಆಗ್ತಾನ. ಬಡಿತೈತಿ ಹಾಕೋದೈತಿ, ಬಡಿತೈತಿ ಹಾಕೋದೈತಿ, ಬಡಿತೈತಿ ಹಾಕೋದೈತಿ, ಬಡಿತೈತಿ.
ಅದು ನೀನ ಸ್ಪೆಷಲ್ ಮಾಡ್ಕೊಂಡ್ ತಿನ್ನು ಮಗನ.
ನೀವು ಬೇಕಾದ್ರೆ ತಿಂದು ನೋಡ್ತಾರ, ನಾ ತಿಂದು ನೋಡಿನ
ಏ ಬೇಡಪ್ಪ, ಏ ಬೇಡಪ್ಪ, ನೀನ ತಿನ್ನೋದನ್ನ ಹೋಗ್ಬಿಡು. ಗೋವಾಕ್ಕೆ ಎದಕ್ಕೆ ಹೋಗಿದ್ದೆ?
ಸರ.
ಹಾ ಹಾ
ಗೋವಾಕ್ರೆ ಸಾಧನೆ ಮಾಡಕ್ ಹೋಗಿದ್ರು.
ಸಾಧನೆ ಮಾಡಕ?
ಹಾ, ಏ ದೊಡ್ಡ ಸಾಧನೆ ಮಾಡಕ್ ಹೋಗಿದ್ರ.
ಏನು ಸಾಧನೆ? ಯಾರ್ಯಾರು ಬಂದಿರು?
ಚೀನಾದ ಒಬ್ಬ, ಅಮೇರಿಕದ ಒಬ್ಬ, ನಾನೊಬ್ಬ ಇಂಡಿಯಾದವ, ಮೂರು ಕೂಡಿ ನೀರಿನ ಮೇಲೆ, ವಾಟರ್ ಮೇಲೆ ಪಾನಿಪುರ ಸೋನ್ಬೆ ಬೋಸಡಿಗೆ.
ಹಾ ಹಾ ವಾವ್. ಹಾ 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 ಹಾ. ಹೈ ಮುಂದೇನಾಗ್ತಾರ ಮಗನ?
ಮುಂದೇನಂತ ಹಟಿಗಡೆ ಹೋಗಿದ್ ಸರ.
ಹಾ ಹಾ
ಚೀನಾದವ ಏನ್ ಮಾಡ್ತಾರ, ಸಮುದ್ರ ಒಳಗೆ ಪಿನ್ನ ಹೋಗದ.
ಹ್ಞೂ ಪಿನ್ನ.
ಹಾ, ಅಮೆರಿಕದ ಸುಮ್ ಕುಂದಿರ್ಲಿಲ್ಲ, ಒಳ ಹೋಗಿ ಮೂಗಿಡ್ದ, ಅದ ಪಿನ್ನ ಹೊಳಿ ತಂದ.
ಹಾ ಏನು ಮಾಡಿದ? ಹ್ಞೂ ಹ್ಞೂ ಶಬಾಷ್.
ಅಮೆರಿಕದ ಸುಮ್ ಕುಂದಿರ್ಲಿಲ್ಲ, ಸೋಜ ಹೋಗದ.
ಇವೇನು ಮಾಡಿದ? ಸೂಜಿ ಸಮುದ್ರದ?
ಹಾ ಹಾ, ಈ ಚೀನಾದ ಹೋಗಿ ಒಳ ಹೋಗಿ ಮೂಗಿಡ್ದ, ಅದ ಸೂಜಿ ಹೊಳಿ ತಂದ.
ಹಾ ಅಲ್ಲೋ ಮಗನ, ಅವ ಪಿನ್ನ ಒಗದ, ಇವ್ ತಂದ, ಇವ್ ಸೂಜಿ ಒಗದ, ಅವ ತಂದ, ನೀ ಏನು ಮಾಡಿದೆ?
ಹುಚ್ಚು ಒಯ್ದ ಸರ. ಎಂಟು ವರ್ಷ ದಿಕ್ಕ ತಪ್ಪ ನೀರ್ನವ ಇವು ಅವ ಸೋಸ್ ತೆಗೆದ್ರು ಬರವಲ್ತ.
ಯಾಕ? ಓ ಹೋ ಹೋ ಓ ಏ ಬೇಡಪ್ಪ.
ಕಂಡು ಹಿಡಿತಾರ ಬೇಕಂದ್ರ. ಆ
ಅದು ಗೊತ್ತು ಮತ್ತೆ ಭಾರತ ದೇಶದವ ಮಗನ.
ಹಂಗಾರೆ ಸರ್ ತಲೆ ಬಗ್ಗೆ ಹಂಗ ತಿಳ್ಕೊಬೇಡ್ರಿ
ಹಾ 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 ಹಾ
ಸರ. ಇಟ್ಟೋತರ ನಾನು ಪ್ರಶ್ನೆ ಕೇಳತ್ತಿದ್ರೆ ನೀವು ನನ್ನ ಪ್ರಶ್ನೆ ಉತ್ತರ ಕೊಡ್ಬೇಕು.
ಏನು ಹೇಳಪ್ಪ?
ನಿಮ್ದು ಹೆಗ್ಗಸ್ರಿ ಕಾಲ
ಏನು ಅಲ್ಲ ಮಗನ? ಹಾ ಹೇಳ, ಏನು ಮಾಡ್ಬೇಕು?
ಸರ.
ಹಾ ಹೌದು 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 ಹೌದು.
ದೊಡ್ಡವ್ರು, ತಿಳಿದವ್ರು, ನಾವೇನೋ ತಪ್ಪು ಮಾಡ್ರೆ ಬುದ್ಧಿ ಮಾತು ಹೇಳೋರು, ನಾ ಕುಡಿದ್ರು ಪಾಠ ಕಲ್ಸವ್ರು, ನಾಚಿಕೆ ಬಿಟ್ಟವ್ರು.
ಏಯ್ ಏನು ಮಾಡ್ಬೇಕು ಹೇಳ ಮಗನ? ಹಾ ಎಲ್ಲಿ?
ಬರ್ರಿ ಸರ್ ಇಲ್ಲಿ
ಹಾ ಏನು ಒಣಕಿ ಹೋಗ್ಕೊಂಡು ಕಿಂಡಿ ಹತ್ತದ ಆಟ್ಲೇನ ಅಲ್ಲಿ?
ಇದು ಚೌದಾ ಕಮಾನ್ ತೋರಿಸ್ತಾನ. ಚೌದಾ ಕಮಾನ
ನೀನು ಬಾರಾ ಕಮಾನ್ ಮೀರಾಗ ತೋರ್ಸ ಅಲ್ಲಿ ತೋರ್ಸಿ ಏನು?
ಅವಂಗ ತೋರ್ಸಿನ. ಎರಡು ಕಮಾನ್ ಕಟ್ಟಿದ ಮೇಲೆ ಇಬ್ರು ನೋಡ್ಯಾರ ಅಂತಂದ್ರ.
ಇಬ್ರು ಅಣ್ಣ ತಮ್ಮ ಸೈಯದು ನೋಡ್ಯಾನಂದಿ.
ಹಾ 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 ಸರ್ ಸರ್
ಹಾ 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 ಅಲ್ಲ ಮಗನ. ಹಾ ಹಾ
ಎಣ್ಣಿ ಮೇಲೆ ಎಣ್ಣಿ, ಚುಮಿನಿ ಎಣ್ಣಿ ನಿನ್ನ ತಲೆಯಾಗ ನನ್ನ.
ಏಯ್
ನಾಲ್ಕ ನಾಲ್ಕ ಎಂಟ
ಏ ಲಕ್ಷ್ಮಿ ಬೇರೆ,
ನೋಡಲ್ಲಿ ಉತ್ತರ ಬತ್ತಲ್ಲಿ.
ಲಕ್ಷ್ಮಿ ಒಂದು ಪ್ರಶ್ನೆ ಕೇಳ್ತಾಳತ್ತ ಮಗನ, ಉತ್ತರ ಕೊಡೋದಕ್ಕೆ ನೋಡ ಪವರ್ ಇದ್ರ ಮಗನ.
ಓ ಶಂಕರಣ್ಣ, ನನಗೆ ಪ್ರಶ್ನೆ ಕೇಳಕ್ ಬಂದದಕ್ಕೆ
ಹಾ
ಹಾ, ಕೇಳ್ತೀನಿ, ಕರೆಕ್ಟಾಗಿ ಆನ್ಸರ್ ಮಾಡೇನ.
ಮಾಸ್ತರ್ನ ಡಬ್ಬ ಹೋಗಿದ್ರ.
ಹಾ, ಕೇಳ, ಹೇಳ್ತಿ? ಹ್ಮ್.
ಹಾ ಹಾ ಹಾಡ್ತೋರ್.
ಟ್ರೈನ್ ಬರುವಾಗ ಅಚ್ಚಿ ಕಿಚ್ಚಿ ಗೇಟ್ ಎದಕ್ ಹಾಕಿರ್ತಾರ?
ಹಾ ಬಾ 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 ತರ ಹುಳ ಬಿಟ್ಟಳಕ್ಕೆ ನೀವು ಒಳ ಕರ್ಕೊಂಡು ಬಂದಿಲ್ಲ ಆಕೆಗೆ.
ಹ್ಮ್, ಹೇಳು.
ಯಾವ ಆಕೆ
ಹಾ, ಹೇಳು. ಹ್ಮ್.
ಬರಂಗಿ ಹಚ್ಕ ಕೈಗೆ ಮದರಂಗಿ ಹಚ್ಕೊಂಡಿಲ್ಲ.
ಇವಾಗ ಆನ್ಸರ್ ಹೇಳು.
ಟ್ರೈನ್ ಬರ್ಬೇಕಾದ್ರೆ ಅಚ್ಚಿಕ್ ಇಚ್ಚಿಕ್ ಯಾಕೆ ಗೇಟ್ ಹಾಕ್ತಾರೋ ನಿಂದ ಪ್ರಶ್ನೆ.
ಹೌದು.
ಪುಸ್ತಕ ಒಳಗೆ ಹೋತಂದ್ರ ಅವಾಗ ನೀ ಏನ್ ಮಾಡಕ್ಕೆ ಸರ್?
ಏನು ಏನದು?
ಊರಾಗ ಮನ್ಯಾಗ ಹೊಲ್ದಾಗ ಅಡಿಗೆ ಕೋಲ್ಯಾಗ ಬಂದ್ರ ನೀವೇನ್ ಮಾಡವ್ರು? ಹೆಣ್ಮಕ್ಳು ಅಡಿಗೆ ಕೋಲ್ಯಾಗ ಇರ್ತಾರ, ಸಾಯರ್ ಯಾರು?
ಓ
ಗಂಡ್ಮಕ್ಳು ಸಾಯರು.
ಓ ಹಂಗನ?
ಪುಸ್ತಕ ತಗೊಳ ಹೋತಂದ್ರ
ಓ ಹೌದಾ?
ಹೌದಾ? ಅಲ್ಲ, ಪುಸ್ತಕ ತಗೊಳ ಹೋತಂದ್ರ ಅವಾಗ ಹೌದಾ ಅಲಕ್ಕೆ ಹೇಳ್ಬೇಕಲ್ಲ.
ಹಾ, ಸಾಕ್ ಸಾಕ್ ಸಾಕ್.
ಇರ್ಲಿ.
ಪುಸ್ತಕ ತಗೊಳ ಹೋತಂದ್ರ
ಏ ಮಗನ.
ಅಲ್ಲ ತಿಳಿತಿಲ್ಲ.
ಹಾ.
ಪುಸ್ತಕ ತಗೊಳ ಹೋತಂದ್ರ ಇಡೀ ಕೆಲೆ ಹೋಗಿ ಮುಂದೆ.
ಏ ಮಗನ, ಹೋಗ್ಲಿ ಬಿಡು. ನೀ ಏನೋ ಪ್ರಶ್ನೆ ಕೇಳ್ತೀನಿ ಅದನ್ನೇ ಕೇಳಾಕಿ ಉತ್ತರ ಕೊಡ್ತಾಳ.
ನಾನು ಪ್ರಶ್ನೆಗೆ ಉತ್ತರ ಕೊಡ್ತೇವೆ.
ಹಾ, ಕೊಡ್ತಾಳ.
I am big fan.
ಹಾ.
Mia Khalifa, ನೀ ಸೈಡ್ ಸರಿಪ,
ಹಾ. ಲಾ ಮಗನ.
ಮೈಕ್ ಕೊಡಪ್ಪ. ಸೀದಾ ಅಂದ್ರ ಚಿಕನ್ ತಿಂದಿಲ್ಲ, ಟೊಮೆಟೊ ಹಾಕ್ಯಾರಲ್ಲ.
ತಿಂದಿಲ್ಲ. ಹಾ.
ಹೊಟ್ಟಿ ಮೇಲೆ ಹೊಟ್ಟಿ ತೂತು ಒಂದು ಗೂಟ.
ಏ ಏನ ಮಗನ, ಏನ್ ಕೇಳಾಕತ್ತಿ? ಹಾ.
ಅಕ್ಕಿ ಕಾಯಿ ಕೊಡ, ನೀನ್ ಸೈಡ್ ಸರಿಪ. ಮೊದ್ಲೆಲ್ಲ ಏನ್ ಥಿಂಕ್ ಮಾಡಿರ್ತೀನೋ ಸೈಡ್. ಹೊಟ್ಟಿ ಮೇಲೆ ಹೊಟ್ಟಿ ತೂತು ಒಂದು ಗೂಟ.
ಏನಿದು ಕ್ವಶನ್ ಇದು?
ಕ್ವಶನ್ ಉತ್ತರ ಕೊಡು.
ಆ, ನೀನ್ ಬರದಿತ್ತೆ.
ನಾವು ಸೋತು ತಗೋ, ನೀನೇ ಹೇಳ ಮಗನ. ಹಾ.
ಸದ್ಯ ನೀ ಹೇಳ್ಬೇಕು ಸದ್ಯ ಅಂತ.
ಹಾ, ಸೋತ ತಗೋ ಆಕ್ಯೋ.
ಆ ಹೊಟ್ಟಿ ಮೇಲೆ ಹೊಟ್ಟೆ ಅಂದ್ರೆ ಬಿಸುಕಲ್ಲ, ಹಿಂಗ ಮೇಲೆ ತೂತ್ ಇರ್ತೈತಿಲ್ಲ, ಅದ್ರ ಗೂಟ ಇರ್ತೈತಿಲ್ಲ, ಏನಾತು?
ಹಾ, ಹೌದು. ಹಾ ಹಾ. ಹಾ, ಹೊಟ್ಟಿ ಮ್ಯಾಗ ಹೊಟ್ಟಿ.
ಇನ್ನೊಂದು ಪ್ರಶ್ನೆ ಮೀರಾಬಾಯಿ, ಇನ್ನೊಂದು ಪ್ರಶ್ನೆ.
ಹಾ, ಕೇಳಪ್ಪ. ಹಾ.
ಒಂದ್ ಎತ್ತು ಹಿಡಿದ್ರೆ ಯಾರು ಜೊತಾಡ್ತಾವ?
ಹಾ. ಏ ಏ ಏ ಮಗನ, ಏನು ಪ್ರಶ್ನೆ ಕೇಳತ್ತ ಆ ಮಗನ? ಹಾ.
ಈಗ ಈಗ
ಏಯ್, ಏನು ಹೇಳ ಮಗನ.
ಒಂದ್ ಎತ್ತ ಎತ್ತು ಎತ್ತು ಹಿಡಿದ್ರೆ ಯಾರು ಜೊತಾಡ್ತಾವ?
ಏ, ನಾವು ಸೋತು, ನೀನೇ ಹೇಳಪ್ಪ.
ಸತ್ಯನ ಲಸಮವ?
ಹಾ. ಹಾ.
ಸತ್ಯ.
ಹಾ.
ತಕಡಿ ತಕಡಿ.
ಹಾ ಹಾ ಹಾ.
ಒಂದ್ ಎತ್ತಿದ್ರೆ ಅಚ್ಚಿ ಕಿಚ್ಚಿ ಜೊತಾಡ್ತಾವಲ್ಲ.
ಹಾ ಹಾ, ಅದು ಗೊತ್ತ.
ಇನ್ನೊಂದು ಪ್ರಶ್ನೆ.
ಏ, ಸಾಕು, ಬೇಡ ಬಿಡು, ಸಾಕು.
ಯಾಕ ನನಗೆ ಯಾಕೆ ಕೇಳ್ಬೇಕಂತ ಪ್ರಶ್ನೆ?
ಹಾ. ಹಾ ಹಾ.
ಮಾಡಬೇಕಾದ್ರೆ ಇನ್ನೂ ಮಾಡ್ಬೇಕು ಅನಿಸ್ತದ.
ಹಾ.
ಎಲ್ಲವನ್ನ ಮಾಡಿದ ಮೇಲೆ ಯಾಕರೆ ಮಾಡಿ ಅನಿಸ್ತೈತಿ.
ಹಾ. ಏ, ನಮಗೆ ಗೊತ್ತಾವತ್, ನೀನೇ ಹೇಳ.
ಹೇಳ ಲಸ್ ಲಸಬವ ಲಸಮೆ ತಲೆ ಫೀಲ್ ಆಗಿರ್ಬೇಕು.
ಏ, ಸೋತಳಾಕ್ಯು. ಸೋತಳಾಕ್ಯು. ಹಾ.
ಲಸಬವ ಮಾಡಬೇಕಾದ್ರೆ ಇನ್ನೂ ಮಾಡ್ಬೇಕು ಅನಿಸ್ತದ. ಮಾಡಿದ ಮೇಲೆ ನಾವು ಯಾಕರೆ ಮಾಡಿ ಅನಿಸ್ತದ.
ಸೋತೆ ಹೇಳು. ಹಾ, ಸೋತೆ ಸೋತೆ, ನೀನೇ ಹೇಳು.
ಸಾಲ ಸರ್, ಸಾಲ ಇಸ್ಕೊಳ್ಳೋ ಮುಂದೆ ಇನ್ನೂ ಇಸ್ಕೋಬೇಕು ಅನಿಸ್ತೈತೆ.
ಹಾ. ಹೌದು.
ಆಮೇಲೆ ಅವ್ನ್ ಗಂಟು ಬಿತ್ತಂದ್ರ ಇವ್ನು ಅವ್ನು ಯಾಕರೆ ಇಸ್ಕೊಂಡು ಅಂತ ಅನಿಸ್ತೈತಿಲ್ಲ.
ಹಾ. ಹಾ, ಹೌದು.
ಒಂದ್ರ ಚೆನ್ನಾಗಿದೆ.
ಹಾ, ಶಬಾಷ್. ಇರ್ಲಿ ಮಗನ, ಕೇಳ, ಲಾಸ್ಟ್ ಒಂದು ಪ್ರಶ್ನೆ ಕೇಳು, ನಡಿ. ನಾಳೆ ಹತ್ತು ಗಂಟೆ ಸಾಲಿ ಬರೋಕೆ.
ಲಾಸ್ಟ್ ಒಂದು ಪ್ರಶ್ನೆ.
ಹಾ.
ನೀ ಸೋತ್ರ ನೂರು ರೂಪಾಯಿ, ನಾ ಗೆದ್ರೆ ಎರಡ್ನೂರು ರೂಪಾಯಿ.
ನೀ ಗೆದ್ರ ಎರಡ್ನೂರು, ನಾ ಸೋತ್ರ ನೂರು.
ಹಾ ಹಾ ಹಾ.
ನಿನ್ಗ್ಯಾಕೆ ಎರಡ್ನೂರು, ನನಗ್ಯಾಕೆ ನೂರ?
ಸೌದಿ ದರ್ಗಾ ಉರ್ಸಿಗೆ ಬಂದನ್ನ ರೊಕ್ಕ ಮಾಡ್ಕೊಂಡು ಹೋಗ್ಬೇಕನ.
ಹಾ. ಹೌದಣ್ಣ?
ಹಾ, ರೊಕ್ಕ ತೋರ್ಸು ಮೊದಲ.
ಏನು ಪ್ರಶ್ನೆ ಕೇಳ್ತಿ ಕೇಳ ಮಗ. ಏ, ಕೊಡ್ತೀನಿ ಕೇಳು.
ಏ ಗಾಂಧಿ ಮುತ್ತ ಕಣ್ಣ ಕಾಣ್ಬೇಕು ನನಗೆ.
ಹೌದು.
ಫಸ್ಟ್ ಜಲ್ದಿ ತೋರ್ಸು.
ಏ, ಕೊಡ್ತೀನಿ ಕೇಳುಪ್ಪ.
ಏ ಗಾಂಧಿ ಮುತ್ತ ಯಾರು ಅದಾವಲ್ಲ ನಡುವಿಂದ ಕಾಣುವಂತ ನೋಡು.
ಅದಾತು. ಹಾಂ, ಎರಡ್ದವು. ಏ, ಆಯ್ತು, ಎರಡ್ದವು.
ನೀ ಸೋತ್ರೆ ಎಷ್ಟು, ನಾ ಗೆದ್ರ?
ನೂರು. ಎರಡ್ನೂರು.
ಹಾ ಮಾವ
ಹಾಂ, ಕೇಳು ಕೇಳು. ಮಾವು ನೀನು ಹಿಂದೆ ನೋಡತ್ತಿ ಸಿಗಿ. ಮಾವು ಈ ಕಡೆ ಬರೋ. ಹಾಂ.
ಎರಡು ನೋಡ್ತೀನಿ.
ಹಾ.
ನೀ ಸೋದ್ರೆ ಎಷ್ಟು?
ನೂರು.
ನಾ ಗೆದ್ರ?
ಎರಡು ನೂರು.
ಲಕ್ಷ ಕೊಟ್ಕಳ.
ಹಾ.
ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕುಂದ್ರುವಾಗ ಒಂದು ಕಾಲು.
ಹಾ. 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 ಹಾ.
ಇದು ಯಾವ ಪಕ್ಷಿ ಹೇಳ್ರಿ?
ಎಲ್ಲ ಮಗನ ತಲೆ ಹುಳ ಬಿಟ್ಟಿಲ್ಲ ತಗೋ, ಎರಡು ನೂರು ರೂಪಾಯಿ ಅದಾವು, ಹೇಳು ಉತ್ತರ.
ಏ, ಏ ಏ ಜಾಬೆ, ಏ ಉದ್ದ.
ಓಯ್ ಗಿಡ್ಡ. ಏ ಮಗನ ಬಾರೆ.
ಏ ಜಾರೇ ಬಾ ಜಾ.
ಏ ಬಾರೆ ಮಗನ, ರೊಕ್ಕ ಕೊಟ್ಟೆ ತಗೊಂಡು ಹೊಂಟೆ ಮಗನ.
ಆ,
ಉತ್ತರ ನಿಮ್ಮ ಅಪ್ಪ ಬಂದು ಹೇಳೋಕ ನೋಡಿ.
ಉತ್ತರ ಚಾಚನ್ ಕಿವ ಹೇಳಿ ನೋಡಲಿ.
ಏ ಬೇಡ.
ಚಾಚಾ ಹೇಳುವಾಗಲ್ಲಿ
ಏ ಬೇಡ ಬೇಡ, ಹೇಳಿಲ್ಲಲ್ಲ. ಹಾ ಮಗನ ನೀ ಹೇಳ ಬಾ ಇಲ್ಲಿ.
ಹೇಳಿಲ್ಲ.
ಹಾ ಹೇಳು ಬಾ.
ये तो हमारा वाला है, तू क्या ही कर रहे बाबा, यूं करते हैं सर दे क्या बाबा तू बाबा चाचा नल्ली का हंबा का निकाल नहीं, हंबा का निकाल, लंबा सोने का.
ಏ ಮಗನ ಬಾರೆ ಮಗನ.
ಸರ ಉತ್ತರ ಹೇಳಿಲ್ಲ.
ಹಾ ಹೇಳಿಲ್ಲ ಮಗನ.
ನೀ ಸೋತ್ರ ಎಷ್ಟು?
ನೂರು.
ನಾ ಗೆದ್ರ?
ಎರಡು ನೂರು.
ತಗ.
ಹಾ.
ನನಗೂ ಗೊತ್ತಿಲ್ಲ.
ಜೋರಾದ ಚಪ್ಪಾಳೆ ಸ್ನೇಹಿತರೆ, ನಮ್ಮ ಹಾಸ್ಯ ಕಲಾವಿದರು ಬಿಲಾಲ್ ಜಮಖಂಡಿ.